ಅದು ಇದು ಮಾಡ್ತದೆ.
ರೆಕಾರ್ಡ್ ಮಾಡಿದ್ರೆ ಬೈತೈತೆ ಇದು, ನಾನು ರಿವೀಲ್ ಮಾಡಬೇಡ ಅಂತ ಇದೆ.
ಬಿಡ್ತಾರ.
ಓ, ಸೊ ನೈಟು ಊಟಕ್ಕೆ ಹೆಸರು ಹೇಳಬೇಕು.
ಪ್ರಶಾಂತ್.
ಸೊ ಇಲ್ಲಿ ಇಲ್ಲಿನ ಒಂದು ಈ ಜಾಗದಲ್ಲೇ ಇರೋವಂಥ ಅವರು ವಾಸ ಮಾಡೋರು. ಸೊ ಅವ್ರ ಮನೆಯಲ್ಲೇ ಊಟ ಮಾಡಿ ಚಿಕನ್ ಮಾಡಿಸಿದ್ದೀವಿ. ಚಿಕನ್ ಅಲ್ಲ,
ಹಾಂ.
ಸೂಪರ್. ಏನೋ ಬೇರೆ ಡಿಫ್ರೆಂಟ್ ವೈಬು. ನಮಸ್ಕಾರ ಎಲ್ರಿಗೂ, ಗುಡ್ ಮಾರ್ನಿಂಗ್. ಸೊ ನಾವು ಇವತ್ತು ನಿನ್ನೆ ಒಂದು ಪ್ಲೇಸ್ಗೆಲ್ಲ ಹೋಗಿ ಒಂದು ಒಳ್ಳೆ ಆಫ್ ರೋಡು ಮತ್ತು ಆ ತಾತನೆಲ್ಲ ಮೀಟ್ ಮಾಡಿ ಈಗ ಇಲ್ಲೇ ಸ್ಟೇ ಮಾಡಿದ್ವಿ. ಅಂದರೆ ಇದು ಒಂದು ಊರು ಅಂತಲೂ ಅಲ್ಲ, ಇಲ್ಲಿ ಒಂದು ಬರೀ ಒಂದು ಮೂರು ಮನೆ ಇರ್ಬೋದು ಅಷ್ಟೇ ಈ ಜಾಗದಲ್ಲಿ. ತುಂಬ ಬೆಟ್ಟದ ಮೇಲಿದೆ ಕುದುರೆಮುಖ ಚ ಬೆಟ್ಟದ ಮೇಲೆ ಅಂದರೆ ಯಾವುದೋ ಒಂದು ಪಾರ್ಟ್ ಕುದುರೆಮುಖದಲ್ಲಿ ಯಾವುದೋ ಒಂದು, ನನಗೆ ಎಲ್ಲಿದ್ದೀನಿ ಅಂತಲೇ ಗೊತ್ತಾಗ್ತಿಲ್ಲ. ಸುಮ್ಮನೆ ಒಟ್ಟಿನಲ್ಲಿ ಇಲ್ಲೇ ಬಂದು ಮಲಗಿದ್ದು. ಪ್ರಶಾಂತ್ ಅಲ್ವಾ, ಪ್ರಶಾಂತ್ ಅವ್ರ ಮನೇಲಿ. ಸೊ ಒಳ್ಳೆ ನಿದ್ರೆ ಆಯಿತು. ಈಗ ಬೆಳಗ್ಗೆ ಎದ್ರೆ ಮಾತ್ರ ಬೇಜಾನ್ ಬೇರೆ ಬೇರೆ ವೈಬೆ ನೋಡಿ. ಇಲ್ಲಿ ಇರೋದೇ ಮೂರು ಮನೆ. ಇವ್ರದ್ದು ದಿನನಿತ್ಯದ ಕೆಲಸ ಇಲ್ಲಿರೋ ಒಂದು ಕಾಡಲ್ಲಿ ಮತ್ತು ಅಡಿಕೆ ಗಿಡಕೆ ಎಲ್ಲ ಬೆಳ್ಕೊಂಡು ಇಷ್ಟೇ ಜೀವನ. ಬೇರೆ ಥರ ಯಾವುದೇ ಥರ ಎಲ್ಲ ಕರೆಂಟ್ ಫೆಸಿಲಿಟಿ ಅಂತೂ ಇಲ್ಲ ಅವ್ರಿಗೆ. ಸೋಲಾರ್ ಇದೆ, ಸೋಲಾರ್ ಮಾಡ್ಕೊಂಡಿದ್ದಾರೆ. ಅದು ಬಿಟ್ಟು ಇನ್ನೆಲ್ಲ ಒಲೆ ಒಳಗಡೆ ಸೌದೆಗಳೆಲ್ಲ. ಸೊ ಒಂಥರ ಡಿಫ್ರೆಂಟು ಏನೋ ಒಂಥರ ನೋಡಿದ್ದೀವಿ ಇಲ್ಲೇ ಎಷ್ಟೊಂದು ಥರ ನೋಡಿದ್ವಿ. ಈಗ ಎಷ್ಟೊಂದು ಜಾಗಗಳಲ್ಲೆಲ್ಲ ಯಾವುದೇ ಥರ ಇರಲ್ಲ. ಇದು ತುಂಬ, ಯಾಕಂದರೆ ಯಾವುದೇ ಥರ ಕನೆಕ್ಟಿವಿಟಿ ಇಲ್ಲ, full off road. Off road ಅಂದರೆ ಹೇಳಬೇಕಲ್ಲ, ನಿನ್ನೆ ರಾತ್ರಿ ಇನ್ನೂ ನಮ್ಮ ಗಾಡಿ ಎಲ್ಲೋ ಐತೆ ಬಿಡಿ, ಬಿಟ್ಬಿಟ್ಟು ಬಂದಿದ್ದೀವಿ. ಅವ್ರ ಅವ್ರದ್ದು ಜಾಗ ಗಾಡಿ ಬಿಟ್ಟು ಬರೋದಕ್ಕೆ ಒಂದೂವರೆ ಕಿಲೋಮೀಟ್ರು. ಸೊ ಅಷ್ಟು ಬಟ್ಟು ಫುಲ್ ಪ್ರಕೃತಿ ಮಧ್ಯ ಇದೆ ಇದು. ತುಂಬ ಅಂದರೆ ಹಚ್ಚ ಹಸಿರು ಪ್ರಕೃತಿ ಮಧ್ಯ ಅಂದರೆ ಸ್ವರ್ಗ ಅಂತಾರಲ್ಲ ಹಂಗಿದೆ. ಆದರೆ ಇವ್ರದ್ದು ಲೈಫ್ ಹಿಂಗೇನೆ, ಇವ್ರು ಯಾರೇ ಥರ ಬೇರೆ ಥರ ಇಲ್ಲ. ಹೋಗ್ತಾರೆ ಕೆಲಸಗಳಿಗೆ, ಸಿಟಿಗೆ ಇಲ್ಲ ಟೌನ್ಗೆಲ್ಲ ಕೆಲಸಗಳಿಗೆ ಹೋಗಿ ಬರ್ತಾರೆ. ಏನೋ ಬೇಕಾದರೆ ಮನೆ ಸಾಮಾನು, ಇಲ್ಲಾಂದರೆ ಏನಾದರೂ ಬೇಕಾಗಿರೋ ಬೆಳೆಗೆ ಬೇಕಾಗಿರೋ ಕೆಮಿಕಲ್ಸು, ಇಲ್ಲಾಂದರೆ ಕೊಡ್ಲಿಗಳು ಮತ್ತು ಅದು ಇದು ಮಾಡ್ಕೊಂಬರಕ್ಕೆ ಹೋಗ್ತಾರೆ. ಆದರೆ ನನಗಂತೂ ಆ ತಾತನ ನೋಡಿದ್ಮೇಲಂತೂ ಇದ್ದಿದ್ದು ಒಂಥರ ಅದು ನೆಕ್ಸ್ಟ್ ಲೆವೆಲ್ ಬಿಡಿ. ಒಬ್ಬರೇ ಅರವತ್ತೈದು ವರ್ಷದಿಂದ ಒಂದೇ ಕಡೆ ಇದ್ದಾರೆ, ಯಾರೂ ಇಲ್ಲ ಅವ್ರ ಜೊತೆ, ಒಬ್ಬರೇ. ಅದು ಅವರು ಇರೋದು ಏನಕ್ಕೆ ಅಂದರೆ ಹಸುನ್ ನೋಡ್ಕೊಳಕ್ಕಂತೆ. ಅದು ಹೆಂಗೆ ಅಂತ ಅರ್ಥ ಆಗಲಿಲ್ಲ ಬಿಡಿ. ಓಕೆ, ಇವಾಗೆಲ್ಲ ನಾವು ಮತ್ತು ಅಕ್ಷಯ್, ಅಭಿ ಎಲ್ಲ ಎಲ್ಲ ಎದ್ದಿದ್ದೀವಿ. ನಮ್ಮ ಆಫ್ ರೋಡ್ ಕನ್ನಡಿಗವರು ಫ್ರೆಶಪ್ ಆಗೋಕೆ ಹೋಗಿದ್ದಾರೆ. ಸೂಪರ್ ಲೈಫ್ ಮಾತ್ರ. ಇಲ್ಲಿ ಎಲ್ಲ ಇದೆ, ಇಲ್ಲಿ ಬೆಕ್ಕುಗಳಿದೆ, ಕೋಳಿ ಇದೆ, ನಾಯಿ ಇದೆ. ಮತ್ತು ಇಲ್ಲೆಲ್ಲ ಇವರೆಲ್ಲ ಕೇಳೋದ್ನಲ್ಲ ನೈಟೆಲ್ಲ ಮಾತಾಡ್ಬೇಕಾರೆ, ಹುಲಿ ಎಲ್ಲ ನೋಡಿದಾರಂತೆ, ಆನೆಗಳು ಕಂಡಿದ್ದೇವೆ. ತುಂಬ ಮೂರೇ ಮನೆ. ಡ್ರೋನ್ ಶಾಟ್ ಇದ್ದಿದ್ರೆ ತೋರಿಸ್ತಾ ಇದೆ, ನಾನು ಡ್ರೋನ್ ತರಲಿಲ್ಲ, ಹೆವಿ ಮಳೆ ಅಂದ್ಬಿಟ್ಟು. ಮತ್ತು ಜಿಗಣೆಗಳಂತೂ ಹೆವಿ ಇದೆ ಮಾತ್ರ, ನೆಕ್ಸ್ಟ್ ಲೆವೆಲ್ ಜಿಗಣೆಗಳಿದೆ. ನಮಗಂತೂ ನೆನೆ ಕಚ್ತು ಚೆನ್ನಾಗೆ, ತಲೆನೇ ಕೆಡಿಸ್ಕೊಂಡಿಲ್ಲ.
ನೋಡಿ, ಕೋಳಿಗಳು ಏನೋ ಅರ್ಥನೇ ಆಗ್ತಿಲ್ಲ. ನಿನ್ನೆ ರಾತ್ರಿ ಇಲ್ಲಿ ನೋಡೋದಕ್ಕೂ ನಾಯಿ ಮರಿಗಳು ಪಾಪ ಅದಕ್ಕೆ ಬೆಚ್ಚಗಿಲ್ಲಿ ಅಂದ್ಬಿಟ್ಟು ಮನೆ ಒಳಗಡೆ ನೋಡಿ, ಒಂದು ಇದು ಒಳಗಡೆ ಅದು ಬೇಡ ತೋರ್ಸೋದು. ನಾಯಿ ಮರಿಗಳಿಗೆ ಇಲ್ಲಿ ಬೆಂಕಿ ಹಾಕಿರ್ತಾರೆ, ಇಲ್ಲೇ ಇರ್ತವೆ ಕೋಳಿಗಳು ಮರಿಗಳು. ಅಯ್ಯೋ ನೋಡಿ, ಬೆಚ್ಚ ಕಾಯ್ಕೊಂಡಿಲ್ಲ ಇದೆ. ಇಲ್ಲೆಲ್ಲ ಇವ್ರು ಏನು ಮಾಡಿದ್ದಾರೆ ಅಂದರೆ ಮಳೆಗಾಲಕ್ಕೆ ಸೌದೆಗಳನ್ನೆಲ್ಲ ಶೇಖರಣೆ ಮಾಡಿಟ್ಟಿರ್ತಾರೆ. ಒಂಥರ ನಾವೆಲ್ಲ ಎಷ್ಟು ಫೆಸಿಲಿಟಿ ಇದ್ರೂ ಬಡ್ಕೊಳ್ತೀವಿ ಅದಿಲ್ಲ ಇದಿಲ್ಲ ಅಂತ. ಯಾವುದೇ ಇರೋದಲ್ಲೇ ಪ್ರಕೃತಿ ಏನು ಕೊಟ್ಟಿದ್ಯೋ ಅದರಲ್ಲೇ ಇವರು ಒಂಥರ ಜೀವನ ಬದುಕಿಸ್ತಾ ಇದ್ದಾರೆ. ಹಳೆ ಮನೆ, ಎಷ್ಟೋ ವರ್ಷದ ಹಳೆ ಮನೆ ನೋಡಿ, ಹಿಂಗೆ ಲೈಫೇ ಬೇರೆ ಡಿಫ್ರೆಂಟ್. ಸಖತ್ತು ನೆಮ್ಮದಿ ಅನಿಸುತ್ತೆ ನೋಡೋಕ್ಕೆ, ನನಗೆ ಅನಿಸಿದ್ದು ನೆಮ್ಮದಿ ಜೀವನ. ಈಗ ಅದು ನೀರು ಬಂತಲ್ಲ, ಅದು ಎಲ್ಲಿಂದ ಬರೋದು? ಆ ಕನೆಕ್ಷನ್ ಆಗಿರ್ತದೆ
ಅಲ್ಲಿ ಮೇಲೆ ಗುಡ್ಡ ಹತ್ರ.
ಬೆಟ್ಟಕ್ಕೆ, ಗ್ರಾವಿಟಿ ವಾಟ್ರು ಎಲ್ಲ ನಿಮ್ಮ ಎನಿ ಟೈಮು ಬರ್ತಾ ಇರ್ತದೆ.
ಎನಿ ಟೈಮ್ ಬರುತ್ತೆ.
ನೋಡಿದೆ ಬಸ್ ಮನೇಲಿ ಬೆಟ್ಟ ಹೋಯ್ತಾ ಇರ್ತದೆ. ಇಲ್ಲಿ ನೋಡಿ, ಇದು ಇವ್ರಿಗೆ ಯಾವುದೇ ಥರ ಮೋಟ್ರು ಫೆಸಿಲಿಟಿ ಆಗಲಿ ಕರೆಂಟ್ ಫೆಸಿಲಿಟಿ ಇರೋದು ಇಲ್ಲದೇ ಇರೋದ್ರಿಂದ ಗ್ರಾವಿಟಿ ವಾಟ್ರು. ಸೊ ಇದು ಇದೊಂದು ಪೈಪ್ ಹಾಕಿದ್ದಾರೆ ನೋಡಿ, ನೋಡಿ ನೀರು ಬರ್ತಾನೇ ಇರ್ತದೆ. Pure crystal clear water with spring water ಅಂತಾರೆ. ಮೌಂಟೇನ್ ವಾಟರ್ ಅಂದರೆ ಸ್ಪ್ರಿಂಗ್ ವಾಟರ್ ಅಂತಲೇ ಕರೀತಾರೆ. ಸೊ ತುಂಬ ಈ ಹೆಂಗೆ ಅಂದರೆ ನೋಡಿ, ಇಲ್ಲಿಂದ ಕನೆಕ್ಷನ್ ಮಾಡ್ಕೊಂಡು ಬಸ್ಲು ಮನೆಗೆ ಬಿಟ್ಕೊಂಡಿದ್ದಾರೆ. ಬಸ್ಲು ಮನೇಲಿ ಟಾಯ್ಲೆಟಲ್ಲೂ ಬಸ್ಲು ಮನೆ ಟಾಯ್ಲೆಟಲ್ಲೂ ಟ್ವೆಂಟಿ ಫೋರ್ ಅವರ್ ವಾಟ್ರು. ಅವರು ಏನು ಸ್ನಾನ ಮಾಡೋಕ್ಕೆ ಯೂಸ್ ಮಾಡ್ತಾರಲ್ಲ, ಅಂಡೆ ಒಲೆ ಒಂದು ಇಟ್ಕೊಂಡಿದ್ದಾರೆ. ಈ ಥರ ನೋಡಿ, ನಾವು ಬದುಕೋಕ್ಕಾಗಲ್ಲ ಅಂತೀವಲ್ಲ, ಫೆಸಿಲಿಟೀಸ್ ಇಲ್ಲದೆ, ತಂತ್ರಜ್ಞಾನ ಇಲ್ಲದೆ ಅಂತ. ಬರೀ ಕಾಡಲ್ಲಿ ಮತ್ತು ಪ್ರಕೃತಿ ಕೊಟ್ಟಿರೋವಂಥ ಒಂದು ವಸ್ತುಲೇ ಜೀವನ ಮಾಡ್ತಿದ್ರು ಅವಾಗ. ಅವಾಗೆಲ್ಲ ಮಾಡ್ತಿರೋದನ್ನೇ ಇವಾಗಲೂ ಮಾಡ್ತಿದ್ದಾರೆ. ತುಂಬ ಜನ ಅದನ್ನು ಉಳಿಸ್ಕೊಂಡಿದ್ದಾರೆ ಅಷ್ಟೇ. ಸೊ ಈ ಥರ ಬೆರಳೆಣಿಕೆ ಎಷ್ಟು ಜನಗಳು. ಸೊ ಎಷ್ಟೋ ಜನ ತಂತ್ರಜ್ಞಾನ ಮತ್ತು ಅಭಿವೃದ್ಧಿಗೆ ಕಡೆ ಹೋಗ್ಬಿಟ್ಟು ಸೊ ಸಿಟಿಗಳು ಬೆಳೀತು ಹಂಗೆ. ಸೊ ಅದೊಂಥರ ಬೇರೆ ಥರ ಲೈಫ್, ಆದರೆ ಇದೊಂಥರ ಬೇರೆ ಲೈಫು. ಬಟ್ ಆದರೆ ಇಲ್ಲಿ ಬಟ್ ಆದರೆ ಇಲ್ಲಿ ನಿಮಗೆ ಫ್ರೀಯಾಗಿ ಏನು ಸಿಗುತ್ತೆ ಹೇಳಿ? ಏನು ಸಿಗುತ್ತೆ ಹೇಳಿ? ದುಡ್ಡಲ್ಲ, ಆರೋಗ್ಯ ಮತ್ತು ನೆಮ್ಮದಿ. ಸೊ ಇವೆರಡು ಮಾತ್ರ ಫ್ರೀಯಾಗಿ ಸಿಗುತ್ತೆ. ಆದರೆ ನಾವು ಇರೋ ಜಾಗದಲ್ಲಿ ಇವೆರಡು ಸಿಗಲ್ಲ. ದುಡ್ಡಿದೆ, ಆದರೆ ಅದನ್ನು ಪಡ್ಕೊಳಕ್ಕೆ ಹೋಗ್ತೀವಿ, ಅದು ಸಿಗಲ್ಲ, ಸಾಯ್ತಾ ಇರ್ತೀವಿ ಅಷ್ಟೇ ಒಟ್ಟಿನಲ್ಲಿ. ಇಲ್ಲಿರೋರು ಜೀವನ ಮಾಡಿ ಹೋಗ್ತಾರೆ, ಆದರೆ ಒಂದು ಕ್ವಾಲಿಟಿ ಲೈಫ್ ಮಾಡಿ ಬದುಕ್ಬಿಟ್ಟು ನೆಮ್ಮದಿಯಾಗಿ ಹೋಗ್ತಾರೆ. ಯಾರಿಗೆ ಥರ ಸ್ವಾರ್ಥವಿಲ್ಲದೆ ಜೀವನ, ಯಾರಿಗೂ ಮೋಸ ಮಾಡದೆ ಒಂಥರ ಬದುಕ್ತಾರೆ. ಹಿಂಗೆ ಖುಷಿ ಆಗುತ್ತೆ.
ಸೊ ಇವಾಗ ಇಲ್ಲಿಂದ ಒಂದು ಶಾರ್ಟ್ ಟ್ರಕ್ ಹೋಗೋಣ. ಶಾರ್ಟ್ ಅಲ್ಲ ಅದು, ತುಂಬ ಹೈಟೇ ಇದೆ. ಇಲ್ಲಿರೋರಿಗೆ ಅದು ಶಾರ್ಟ್ ಟ್ರಕ್. ಕೇಳಿದ್ರೆ ಹತ್ತು ಹದಿನೈದು ನಿಮಿಷ ಅಂತಾರೆ, ನಾವು ಊಷ್ಟಾಗೋಗ್ತೀವಿ. ನೋಡೋಣ, ಫುಲ್ ಟಾಪ್ ವ್ಯೂ ಅಂತೆ. ಇದು ಇನ್ನೊಬ್ರದ್ದು ಮನೆ. ಅಂದ್ರೆ ಎಲ್ಲ ಸಂಬಂಧಿ, ಇವರೆಲ್ಲ ಸಂಬಂಧಿಕರಲ್ವಾ ಹೇಳಿದ್ರು? ಎಲ್ಲ ಹನ್ನೊಂದು ಜನ ಮಕ್ಕಳಂತೆ. ಸೊ ಹನ್ನೊಂದು ಜನ ಮಕ್ಕಳಲ್ಲಿ ಇಲ್ಲಿ ಮೂರು ಜನ ಇದ್ದಾರೆ, ಅಲ್ಲೊಂದು ಕೆಳಗಡೆ ಒಬ್ರು ಇದ್ದಾರೆ. ಆಮೇಲೆ ಅತ್ತ ಇನ್ನೂ ಊರು ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಹೆಣ್ಮಕ್ಳೆಲ್ಲ ಬೇರೆ ಬೇರೆ ಊರುಗಳು ಕೊಟ್ಟಿದ್ದಾರೆ. ಎಲ್ಲ ಅಣ್ಣ ತಮ್ಮದಿರು ಎಲ್ಲ ಇಲ್ಲೇ ಇದ್ದಾರೆ. ಓ, ಜಿಗಣೆ ಜಿಗಣೆ ಕಚ್ಚುತ್ತೆ ಅಂತನಾ? ಏನದು? ಸುಮ್ಮನೆ ಟಚ್
ಇದು ಸುಣ್ಣ, ಉಪ್ಪು ಮತ್ತೆ ಅಷ್ಟೇ.
ಅಷ್ಟೇ, ಟಚ್ ಮಾಡಿದ್ರೆ ಬಿದ್ದೋಗುತ್ತಾ?
ಹಾ, ಹೌದು.
ಓ ಸೂಪರ್. ಹಾಂ, ಹೊಡಿಸ್ತೀನಿ ಬಿಡಿ. ಸೊ ನೋಡಿ, ಆಗಲೇ ಉಂಬಳ ಹತ್ಕೋತೈತೆ ಇವರು. ಸೊ ಹಾಕೊಂಡ್ರಾ? ಇಲ್ಲಿ ಬಿಡಿ. ಗೋಯಿಂಗ್ ಟು ಟ್ರೆಕ್ಕಿಂಗ್ ಒಂದು ವ್ಯೂ ಪಾಯಿಂಟ್ಗೆ. ಬೆಳಗ್ಗೆ ತಿಂಡಿ ತಿಂದಿಲ್ಲ, ಕಾಫಿನ ಅಲ್ಲೇ ಬೆಟ್ಟದ ಮೇಲೆ ಮಾಡೋಣ ಅಂದ್ಬಿಟ್ಟು ಪಾತ್ರೆ ಗೀತ್ರೆ ಎಲ್ಲ ತೊಗೊಂಡಿದ್ದೀವಿ. ಸೂಪರ್. ಬೆಳಗ್ಗೆ ಫುಲ್ ಎಕ್ಸಸೈಸು ನಮಗೆ. ಆರೋಗ್ಯ, ಆರೋಗ್ಯವೇ ಭಾಗ್ಯ. ಒಳ್ಳೆ ಗಾಳಿ ಕುಡ್ಕೊಂಡು. ಓಹೋ, ನಮ್ಮ ಜೊತೆ ಶಿಷ್ಯ ನಾಯಿ ಬರ್ತಾವನ? ಎಲ್ಲಿ ಅವ್ನು ನಾಯಿ? ಓ, ನಾಯಿ ಇಲ್ಲೇ ಇದೆ. ಶಿಷ್ಯ ಬಾರ ಬಾರ ಬಾ. ಓಹ್, ಜಿಗಣೆ ಅಂತೂ ಹೆವಿ ಕಾಟ ಗುರು. ನಿಂತ್ಕೊಂಡ್ರೆ ಮಮ್ಮಿ ಥರ ಬರ್ತದೆ, ಮಮ್ಮಿ ರಿಟರ್ನ್ಸ್ ಥರ. ನೋಡಿ, ಸ್ಟ್ರೀಮೇ ಪಾತು ನಮಗೆ, ಇದರಲ್ಲೇ ಹೋಗ್ಬೇಕು. ಮೈ ಗಾಡ್ ಗುರು. ಹಾ ಕರೆಕ್ಟ್. ಅಯ್ಯಪ್ಪ, ಬಕ್ಕೊಂಡು ಬರಬೇಕು. ಬ್ಯಾಗ್ ಸಿಗಾಕೋತು. ಬಂದೆ ಬಂದೆ, ಬ್ಯಾಗ್ ಸಿಗಾಕೊಂಡ್ಬಿಡ್ತು. ಹಿಂಗೆ ಹೋಗ್ಬೇಕು. ಅವಾಗಲೇ ಹೋಗ್ಬೇಕಾದ್ರೆ ಹಿಂಗೆ ಹೋಗಿದ್ದು, ಬಟ್ ರೆಕಾರ್ಡ್ ಮಾಡಲಿಲ್ಲ.
ಫುಲ್ ಫಾಗ್ ಆಗೋಯ್ತು. ಹಾ, ಟಾಪ್ ಪೀಕ್ ಬಂದು ಏನು ಹತ್ರ ಬೆಳಕು ಕಾಣಿಸ್ತಾ ಇದೆ ಅಂದರೆ ಬೆಟ್ಟದ ಮೇಲೆ ಇದೀವಿ ಅಂತ ಅರ್ಥ, ಇಲ್ಲ ಅಂದರೆ ಪೊದೆ ಒಳಗಡೆ ಇದೀವಿ ಅಂತ. ನೋಡಿ ಟಾಪಿಗೆ ಬಂದ್ಮೇಲೆ ವ್ಯೂ, ಓ ಮೈ ಗಾಡ್. ಇನ್ನೊಂದೇನು ಗೊತ್ತಾ, ಉಂಬ್ಳ ಸಂರಕ್ಷಿತ ಪ್ರದೇಶ ಥರ ಇದು. ಯಾಕೆಂದರೆ ಉಂಬ್ಳ ಅಂದರೆ ಎಲ್ಲಿ ಜಿಗಣೆ. ಸೊ ನೇಚರ್ ಬಿಟ್ಟಿರೋ ಒಂದು ಸೆಕ್ಯೂರಿಟಿ ಗಾರ್ಡ್ ಅದು. ನಾನು ಕೂಡ ಬರಬೇಡ್ರಿ, ಬಂದರು ನೀವು ಇರೋಕ್ಕಾಗಲ್ಲ, ಬಂದರು ಅಪ್ಪಿತಪ್ಪಿ ಬಂದ್ರೂ ಹಿಂಸೆ ಕೊಟ್ಟು ಓಡಿಸ್ತೀವಿ ನಿಮ್ಮನ್ನ ಅಂತ ಪ್ರಕೃತಿ ಒಂದು ಸೆಕ್ಯೂರಿಟಿ ಗಾರ್ಡ್ನ ನೇಮಿಸಿರೋದು. ಟಾಪ್ ವ್ಯೂಗೆ ಬಂದು ಫೈನಲಿಗೆ ಈ ಬೆಟ್ಟದ ಹಿಂದೆ ಇರೋದು ಇವ್ರ ಮನೆ. ಸೊ ನಾವು ಬೆಟ್ಟ ಹತ್ತಿ ಬಂದಿದ್ದೀವಿ. ಜಿಗಣೆ ಅಂತೂ ಕಾಟ ಕೊಡ್ತಾನೆ ಇದೆ. ನಮ್ಮ ಜೊತೆ ನಾಯಿನೂ ಬಂದಿದೆ ನೋಡಿ. ಕುದುರೆ ಮುಖದಲ್ಲಿ ಟಾಪಲ್ಲಿ ಯಾವುದೋ ಒಂದು ಪಾಟಲ್ಲಿ ನಾನು ಎಲ್ಲಿ ಅಂತ ನನಗೆ ಗೊತ್ತಿಲ್ಲ, ಹೇಳೋಕ್ಕೂ ಆಗಲ್ಲ. ಸೊ ಖುಷಿ ಆಗ್ತಿದೆ. ಎಂಥ ಜಾಗ ಗೊತ್ತಾ, ಮೇಲೆ ಬಂದಮೇಲೆ ಸ್ವರ್ಗ. ಬಟ್ ಇಲ್ಲಿ ಸ್ವರ್ಗನ ಜಿಗಣೆ ಕಚ್ಚಿ ಕಚ್ಚಿ ನಾನು ಸಾಯಿಸ್ತಾ ಇದ್ದೆ. ಆಯಿತು, ಆ ಕಡೆಯಿಂದ ಈ ಕಡೆ ಇನ್ನೊಂದು ಲೆಕ್ ಲೊಕೇಶನ್ ಬಂದು ನೋಡಿ, ಅವ್ರ ಮನೆ ಕಾಣಿಸ್ತಾ ಇದೆ, ಇವ್ರದ್ದು ಇವ್ರದ್ದು ಮನೆ. ಸೊ ನೋಡಿ, ಸೊ ಇಷ್ಟೇ ಅವ್ರದ್ದು. ಅಷ್ಟು ಆ ಬೆಲ್ಟಲ್ಲಿ ಏನಿದೆಯೋ ಅಷ್ಟೇ ಅವ್ರದ್ದು ಒಂದು ಬೌಂಡ್ರಿ. ಪಕ್ಕದ ಮುಂದೆಗಡೆ ರಿವರು. ನಾವೆಲ್ಲೋ ಅಲ್ಲೆಲ್ಲೋ ಇದ್ದಿದ್ದು ಬಂದಿದ್ದು. ಸೊ ಎಲ್ಲೋ ಕಾಡ್ಕೋಣ ಅಂದ್ರೆ ಎಲ್ಲಿ ಎಲ್ಲಿ
ಅಲ್ಲಿ
ಎಲ್ಲಿ ಹೇಳಿ
ಹೋದ್ವಾ ಅಂತ.
ಮುಟ್ಟೋದಾ?
ಝೂಮ್ ಹಾಕಿ, ಝೂಮ್ ಹಾಕಿ.
ಅದೇ ಎಲ್ಲಿ ಅಂತ ತೋರ್ಸೋರು ಹಾಕ್ತೀನಿ.
ಓ, ಆ ಬೆಟ್ಟ ಕಾಣ್ತಿದೆಯಲ್ಲ.
ಸೊ ನೋಡಿ ಮಳೆ ಬಂದ್ಬಿಡ್ತು. ಈಗ ಒಂದ್ಸತ್ರಿ ಬಿಡಿ, ನಾನು ಇದೇ ಹಾಕೋತೀನಿ. ಅಲ್ಲ, ಇಲ್ಲಿ ಹಾಲು ಬೀಳುತ್ತೆ ಅಂತ.
ಮೊಬೈಲಲ್ಲಿ
ಈ ಒಂದು ಬೆಟ್ಟದಲ್ಲಿ ತಪ್ಪು ಮೇಲ್ಗಡೆ ಕಾಫಿ ಮಾಡೋಣ ಅಂತ. ಈ ಥರ ಎಕ್ಸ್ಪೀರಿಯನ್ಸ್ ನಾವು ಅಲ್ಲೇ ಸಿಗೋದು, ಆದರೆ ಇಲ್ಲಿ ಕುಡಿಬೇಕು ಬೆಟ್ಟದ ಕಾಫಿ.
ಇಲ್ಲಿ ಕುಡಿಯೋ ಮಜಾನೇ ಬೇರೆ.
ಹಾಂ, ಇಲ್ಲಿ ಕುಡಿಯೋ ಮಜಾನೇ ಬೇರೆ.
ಅದು ಬೆಟ್ಟದ, ಇದು ಬೆಟ್ಟ.
ಈ ಕಾಫಿ ಎಷ್ಟು ಗೊತ್ತಾ? ಕಾ ಇಲ್ಲಿ ಒಂದು ಕಾಫಿ ಬೇಕು ಅಂದ್ರೆ ಒಂದು ಕಾಫಿ ಬಂದು ಒಂದು ಲಕ್ಷ ರೂಪಾಯಿ.
ಬೆಲೆನೇ ಕಟ್ಟಕ್ಕಾಗಲ್ಲ.
ಅದನ್ನೇ ಸರ್, ನಾವು ಒಂದು ಕಾಫಿ ಒಂದು ಲಕ್ಷ ರೂಪಾಯಿ ಕಾಫಿ.
ನೀರಾಕಿ ನೀರಾಕಿ ಸ್ವಲ್ಪ.
ಇಲ್ಲಿ ಸಿಗುವ ಕಾಫಿ ಒಂದು ಲಕ್ಷ ರೂಪಾಯಿ.
ಬರೀ ಒಂದ್ ಲಕ್ಷ.
ಹಾ, ಬರೀ ಒಂದು ಲಕ್ಷ. ಬನ್ನಿ ಮಾಡ್ಕೊಡ್ತೀನಿ. ಓಕೆ, ಜಾಲಿ ಮಾಡ್ತಾವನ್ ಶಿಷ್ಯ.
ಸೂರ್ಯ ಚಂದಿರ
ಮಜ ಹಾಕಿದ ನಿನ್ನಯ ಮೊಗವನ್ನು ಕಂಡ ಕ್ಷಣ ನಾನಿನ್ನೆ. Cheers! ಒಂದ್ ಲಕ್ಷದ ಕಾಫಿ,
ಒಂದ್ ಲಕ್ಷ ಕಾಫಿ.
Super super.
ಹಂಗೆ ಝೂಮ್ ಮಾಡಿ, ಝೂಮ್ ಮಾಡಿ.
ಹ್ಮ್ ಕಾಫಿ ಫೈನಲಿ ಮಾಡ್ಕೊಂಡು ಹೆಂಗೋ ಮಳೆ ಬರ್ತಾ ಇದೆ, ಮಳೆ ಜೊತೆಲೇನೆ ಇದ್ ಮಾಡ್ಕೊಂಡು ಕಾಫಿ ಮಾಡ್ಕೊಂಡು ಕುಡಿತಾ ಇದೀವಿ. ಒಂದ್ ಲಕ್ಷ ರೂಪಾಯಿ ಕಾಫಿ ಏನಂತೀರಾ ಪ್ರಶಾಂತ್ ಅವ್ರು ಹೇಳ್ಬೇಕು. ಈಗ ನೀವೇ ಇವತ್ತು ಈ ಜಾಗ ಕಾಫಿ ಕುಡ್ದಿರ ಯಾವತ್ತಾದ್ರ?
ಇಲ್ಲ.
ಇವ್ರು ಇಲ್ಲೇ ಇದ್ದಾರೆ, ಕಾಫಿ ಕುಡ್ದಿಲ್ಲ ನೋಡಿ. ನಾವು ಕರ್ಕೊಂಬಂದು ಕಾಫಿ ಕುಡ್ಸಿದೀವಿ ಅವ್ರಿಗೆ. ನಾವು ಅವ್ರಿಗೆ thanks ಹೇಳ್ಬೇಕು, ಪಾಪ ಇಲ್ಲಿಗೆ ನಮ್ಗೆ ಕರ್ಕೊಂಬಂದು ಈ ಜಾಗಗಳನ್ನ ತೋರಿಸ್ತಾ ಇದ್ದಾರೆ. ಹೆಂಗಿದೆ ವಾಯ್ಸ್?
ಕ್ರೇಜಿ, ಜಾಲಿ ಜಾಲಿ.
ಓಕೆ ಓಕೆ, ನೀವು ಕಾಫಿ ಕುಡೀರಿ ಈ ಒಂದು ವೆದರಲ್ಲಿ.
ಅವ್ರಿಗೆ ಸ್ವಲ್ಪ ಅಂಜಿಕೆ.
ಹಾ ತೆಗೀರಿ.
ಕಿಂಗ್ ಕಿಂಗ್ ಟೀ ಬಾಡ್ಲೆ.
ಯಪ್ಪ ಎಷ್ಟಪ್ಪ ಇದು, ಇದು ನಿಮ್ದೇ ರಕ್ತ ಕುಡ್ದಿರೋದು ಗೊತ್ತಿಲ್ವಾ ನಿಮ್ಗೆ?
ಹೌದು, ಇಲ್ಲ.
ಹಾ ಒಳ್ಳೆ ಊಟ ಹಾಕಿದ್ದೀರಾ. ಇನ್ನೊಂದು ಮೈ ಗಾಡ್ ನೋಡಿ. ಏಯ್
ಅಕ್ಷಯ್ ಮೊದಲೇ ಗ್ರಿಪ್ಪೆ.
ಹಾಕಿ ಅದು ನೋಡಿ ಚಿಗಣೆಗಳು. ಯಪ್ಪ ಹಿಂದೆ ನೋಡಿ. ಹಾ ಓ ರಕ್ತ, ಓ ಸಂಧಿ ಸಂಧಿ ಎಲ್ಲ ಆಗಿದೆ, ಉರಿತಾ ಇದೆ. ಬಂದು ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡು ಹೊರಟಿದ್ದು. ಗೊತ್ತಲ್ಲ ಮಳೆ ಬಿಡ್ತಾ ಇಲ್ಲ, ಬಟ್ ಆದ್ರೂ ನಾವು ಮಳೆನೂ ಬಿಡಿದ್ರು ಬಿಡಲ್ಲ, ಕಾಡು ಮನುಷ್ಯರ ಥರ ಹೋಯ್ತಾ ಇರ್ತೀವಿ. ನೀವು ಅಲ್ಲಿಗೆ ಬರ್ತೀರಲ್ಲ ಕೆರಡೆಗ? ನೀವು ಪ್ರಶಾಂತ್ ಅವರು ಈ ಮನೆಯಲ್ಲೇ ಇರೋರು. ಇವ್ರಿಗೆಲ್ಲ ನಿಮ್ಗೆಲ್ಲ ನಾವು ಮಾಮೂಲಿ ಎಲ್ಲ ಇದೆಲ್ಲ. ಸೂಪರ್.